ಶ್ರದ್ಧಯಾಗ್ನಿಃ ಸಮಿಧ್ಯತೆ ಶ್ರದ್ಧಯಾ ಹೋಮತೆ ಹವಿಃ ಶ್ರದ್ಧಾಂ ಭಗಸ್ಯ ಮೂರ್ಧನಿ ವಚಸಾ ವೇದಗಾಮಸಿ. ಶ್ರದ್ಧಯಾಗ್ನಿಃ ಸಮಿಧ್ಯತೆ ಶ್ರದ್ಧಯಾ ಹೋಮತೆ ಹವಿಃ ಶ್ರದ್ಧಾಂ ಭಗಸ್ಯ ಮೂರ್ಧನಿ ವಚಸಾ ವೇದಗಾಮಸಿ. ಇದಂ ಶ್ರದ್ಧೇತ ತತಃ ಇದಂ ಶ್ರದ್ಧೇತಿ ದಾತುತಃ ಇದಂ ಭೂತೇಷು ಯತ್ಸ್ವಿದಂ ಮಮ.
ಯೋಗಿಮಾನಸ ಪದ್ಮಾರ್ಕಂ ಸಚ್ಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರ ನಿಲಯಂ ಸುಬ್ರಹ್ಮಣ್ಯಮಹಂ ಭಜೆ. ಗ್ರಹಣದ ನಂತರ ಭಾನುವಾರ 9:57ರಿಂದ 1:30ವರೆಗೂ ಗ್ರಹಣ, ಖಗ್ರಾಸ ಚಂದ್ರಗ್ರಹಣ ಇತ್ತು. ಅದಾದ ನಂತರ ಬೆಳಗಿನ ಜಾವ ದೇವಾಲಯವನ್ನು ತೆರೆದು ದೇವಾಲಯವನ್ನು ಸಂಪೂರ್ಣವಾಗಿ ಶುಚಿಯನ್ನು ಮಾಡಿ, ಅದಾದ ನಂತರ ಉತ್ಸವ ಮೂರ್ತಿಗಳನ್ನು, ಮೂಲ ದೇವರನ್ನು ಎಲ್ಲ ಶುಚಿಯನ್ನು ಮಾಡಿ, ತದನಂತರ ಪ್ರಾತಃ ಕಾಲ ಪೂಜೆಯನ್ನೆಲ್ಲ ಮಾಡಿ ಈಗ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀವಿ. ಬೆಳಗಿನ ಪ್ರಾತಃ ಕಾಲ ಪೂಜೆ ಕೂಡ ಈಗ ಸಂಪೂರ್ಣ ಆಗಿರುತ್ತೆ. ಪ್ರಾಕಾರ ಮತ್ತು ಒಳ ಪ್ರಾಕಾರ, ಹೊರ ಪ್ರಾಕಾರ ದೇವಾಲಯಗಳನ್ನೆಲ್ಲ ಶುಚಿಯನ್ನು ಮಾಡಿ, ಅದಾದ ನಂತರ ಪುಣ್ಯಾಹ ಶುದ್ಧಿಯನ್ನು ಮಾಡಿ ದೇವಾಲಯವನ್ನು ಇದಿರುತ್ತೆ. ಶಾಂತಿ ಹೋಮ ಅಂತ ಹೇಳಿ ನಮ್ಮಲ್ಲಿ ಏನು ಮೊದಲಿಂದ ಪದ್ಧತಿ ಪ್ರಕಾರ ಮಾಡಿರೋದಿಲ್ಲ. ಏನು ಪದ್ಧತಿ ಪ್ರಕಾರ ಏನು ನಮ್ಮ ನಡ್ಕೊಂಡ್ ಬಂದಿರ್ತೋ ಅದನ್ನೆಲ್ಲ ಸಂಪೂರ್ಣವಾಗಿ ಚಾಚು ತಪ್ಪದೆ ಮಾಡಿರ್ತೀವಿ. ಅದಾದ ನಂತರ ಭಕ್ತಾದಿಗಳಿಗೂ ಸಹಿತ ಸಾರ್ವಜನಿಕರಿಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತೀವಿ. ಮತ್ತು ಮಾಮೂಲಿ ಪ್ರತಿನಿತ್ಯ ದೈನಂದಿನ ಸ್ವಾಮಿಗಳ ಸೇವೆ ಏನೇನು ಕಾರ್ಯಕ್ರಮಗಳಿರುತ್ತೋ ಅದೆಲ್ಲ ನಡೆಯುತ್ತೆ. ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಕ್ಷೀರಾಭಿಷೇಕ ಮತ್ತು ಮಹಾಮಂಗಳಾರತಿ, ಅನ್ನದಾನ ಪ್ರಸಾದ ಎಲ್ಲ ಸಾರ್ವಜನಿಕರಿಗೆ ಇನ್ನು ಮುಂದೆ ಭಕ್ತಾದಿಗಳಿಗೆ ಅವಕಾಶ ಇರುತ್ತೆ.